ನಂದೇನು ಕರ್ಮನ ಸಣ್ಣಪಣಯ್ಯ, ನಿಮ್ಮಂಥವ್ರಿಂದ ನಾನು ಇದ್ದೀನಷ್ಟೆ. ಇಲ್ಲ ಅಂತಂದ್ರೆ ನಾನು ಇರ್ತಾನೆ ಇರಲಿಲ್ಲ, ನಾನು ಇರೋದೇ ಬೇಡ ಅನ್ನಿಸ್ತು. ಆದ್ರೂ ನಮ್ಮ ಸಣ್ಣ ಪಣ ಇನ್ನೊಂಥರ್ಗಾದ್ರೂ ನಾನು ಇರಬೇಕು, ನಮ್ಮ ಸಣ್ಣ ಪಣ ಇನ್ನೊಂಥರ ಒಳ್ಳೇದು ಮಾಡ್ತಾರೆ ಅಂಥವ್ರು ಇದ್ದಾರೆ ಅಂತ ನಾನು ನಿನಗೋಸ್ಕರ ಇದೀನಿ ಕಣ ಸಣ್ಣ ಪಣಯ್ಯ.
ಪ್ರೀತಮ್ಮ, ಏನಾಯ್ತು? ಯಾಕೆ ಹಿಂಗೆ ಅಳ್ತಾ ಇದೀಯಾ? ಯಾಕೆ ಹಿಂಗೆ ಈ ಪಾಟಿ ದುಃಖ ದುಃಖಿಸ್ಕೊಂಡು ಹಿಂಗೆ ಅಳ್ತಾ ಇದೀಯಾ? ಯಪ್ಪ ಯಪ್ಪ ಯಪ್ಪ, ನೋಡಕ್ಕೆ ಅಲ್ಕೊಂಡ್ರೀತಮ್ಮ, ಯಾಕೆ ಹಿಂಗೆ ಅಳ್ತಾ ಇದೀಯಾ?
ಏನು ಅಂತ ಹೇಳಿ ಬಿಡು ಸಣ್ಣ ಪಣಯ್ಯ, ನನ್ನ ಕಷ್ಟ ಹೇಳ್ಬಾರ್ದು, ನನ್ನಂಥ ಕಷ್ಟ ಯಾರಿಗೂ ಕೊಡಬಾರ್ದು ದೇವರು, ನನ್ನಂಥ ಕಷ್ಟ ಯಾರಿಗೂ ಕೊಡಬಾರ್ದು, ನನ್ನಂಥ ಕಷ್ಟ ಕೊಡಬಾರ್ದು. ಎತ್ತು ಮಕ್ಕಳೇ ಹಿಂಗೆ ಮಾಡಿರೆ ಹಾಂ ಇಂಥ ಮಕ್ ಇಂಥ ಸಂಪತ್ತಿ ಮಕ್ಕಳನ್ನ ಯಾಕೆ ಇರ್ಬೇಕಣ್ಣ? ಒಂಬತ್ತು ತಿಂಗಳು ಎತ್ತು ಒತ್ತು ಸಾಕಿ ಯಾಕೆ ಹಿಂಗೆ ಮಾಡ್ಬೇಕಣ್ಣ? ಆ ಮಕ್ಳಿಗೋಸ್ಕರ ನಾವು ಮಕ್ಕಳು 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 ಅಂತ ಮಾಡ್ತೀವಿ. ಮಕ್ಳಿಲ್ದಿರ ಮಕ್ಕಳಿಲ್ಲಪ್ಪ ಅಂತಾರೆ. ಮಕ್ಕಳಿದ್ದಾಗ ಹಿಂಗೆ ಮದುವೆ ಆಗಿ ಅವ್ರ ಹೆಂಡ್ತರು ಬಂದಮೇಲೆ ಆ ಎತ್ತು ತಾಯಿ ತಂದೆ ನಾವು ಹೊರಕ್ಕೆ ಹಾಕಿರೆ ನಾವು ಎಲ್ಲಿಗೆ ಹೋಗ್ಬೇಕು ಸಣ್ಣಪ್ಪಣಯ್ಯ, ಎಲ್ಲಿಗೆ ಹೋಗ್ಬೇಕು ನಾವು?
ಹೊರಕಾಕಿರು ಯಾರು ನಿಮ್ಮ ಮಗ್ನೆ?
ಹ್ಞೂ ನನ್ನ ಮಗನೇ ಹೊರಕ್ಕೆ ಹಾಕ್ತ. ಅದಕ್ಕೆ ನನಗಂತೂ ಇರಲೇಬಾರ್ದು, ಎತ್ತನ ಹೋಗ್ಬಿಡೋಣ ಅನ್ನಿಸ್ಬಿಟ್ಟೈತೆ. ಎತ್ತನ ಹೋಗಿ ಏನಾರ ಮಾಡ್ಕೆ ಬಿಡೋಣ ಅನ್ನಿಸ್ತೈತೆ. ಇರ್ಬೇಕಾದ್ರೆ ಯಾಕೆ ನೀನು ಆ ಪಟ್ಟಿದ್ ಮಾಡ್ಕೊಂತೀವಿ ಬಿಡು, ನಮ್ಮನೆಗೆ ಒಂದು ಎರಡು ದಿನ ಇರ್ಮಂತೆ. ಇವತ್ತು ನೋಡು ಆಡ್ಕೊಂಬರ್ಗೆಲ್ಲ ನಾವು ಸದ್ರ ಅದೇ ದೀಪಿ ಎದ್ರಿಗೋ ವೇಮಿ ಎದ್ರಿಗೋ ಎಲ್ಲರ ಎದ್ರಿಗೂ ನಾನು ಎಷ್ಟು ಕೀಳಾಗ್ಬಿಟ್ಟೆ ಸಣ್ಣ ಪಣಯ್ಯ.
ಈಗ ನಾವೇನು ಹೇಳಮ್ಮ, ಯಾರಿಗೇನು ಅನ್ಯಾಯ ಮಾಡ್ತಾರಲ್ಲ, ಯಾರಿಗನ ಕಷ್ಟ ಅಂತ ಬಂದವ್ರಿಗೆ ನಮ್ಮ ಮನೆ ಬಾಗ್ಲಕ್ಕೆ ನಾವು ಯಾವತ್ತು ಯಾವತ್ತು ಇದು ಮಾಡಿಲ್ಲ, ನಾವು ಒಬ್ರಿಗೆ ಏನೇನು ಮಾಡಿಲ್ಲ. ನಿಮ್ಗೆ ಬಾ, ಒಂದು ಎರಡು ದಿನ ಇರು ನಮ್ಮ ಮನೆಯಾಗೇನೆ. ಹ್ಞೂ, ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಯಾಕಂತದ್ದೆಲ್ಲ ಯಾಕೆ ಚಿಂತೆ ಮಾಡಕ್ಕೆ ಹೋಗ್ತೀಯ?
ನಿಮ್ಮಂಥವ್ರು ಇರೋದ್ರಿಂದಾನೇ ನನ್ನ ಧೈರ್ಯವಾಗಿರೋದು ಸಣ್ಣ ಪಣಯ್ಯ. ಇಲ್ಲ ಅಂದಿದ್ರೆ ನನ್ನ ಕಷ್ಟ, ನಾನು ಇಷ್ಟೊತ್ತಿಗೆ ಏನಾಗ್ತಿದ್ನೋ ಏನೋ, ಏನು ಮಾಡೋದು ಬಿಡ್ರಿ ತಮ್ಮ ಬಿಡು. ಹ್ಞೂ ನಾನು ಆವಾಗಲೇ ಕರಿಯೋಣ ಅನ್ಕಂಡೆ, ಹ್ಞೂ ಬಿಡು ಬತ್ತಿ ಅಂತೇಳಿ ಸುಮ್ಮನಾದೆ. ನಾನು ನಮ್ಮ ಅಪ್ಪನ ಹಂಗೆ ಹೇಳೋಣ ಅನ್ಕಂಡೆ, ಮರ್ತೇ ಬಿಟ್ಟೆ. ಬಂದಾಳು ಇರಾಕ ಇರು, ಆ ದೀಪ ಎದ್ರಿಗೂ ಅವರು ರತ್ನಿ ಎದ್ರಿಗೂ ಎಲ್ಲ ಎಷ್ಟು ಸದ್ರ ಆಗ್ತೀಯ. ನಾವೇನಾನ ನಿನ್ನ ಕೈ ಬಿಟ್ಟರೆ ನೋಡಂಗೆ ಅವ್ರು ಹೆಂಗಿದ್ರು ಅದೇ ಕೈ ಬಿಟ್ಟವ್ರೆ ರೈತನ ಯಾಕೆ ಮನೆ ಕರ್ಕೊಂಡು ಹೋಗಿಲ್ಲ ಹಂಗೆ ಹಿಂಗೆ ಅಂತ ಎಷ್ಟು ಮಾತಾಡೋರು. ಅದಕ್ಕೆ ಅವ್ರು ಆಡ್ಕೆ ಮರಿದ್ರಿಗೆಲ್ಲ ನಾನು ನೀನು ಚೆನ್ನಾಗಿರ್ಬೇಕಂದ್ರೆ ನಮ್ಮ ಮನೆಯಾಗೆ ಇರಬೇಕು, ನೀನು ಒಂದು ಎರಡು ದಿವಸ ಇರು, ಆಮೇಲೆ ಬೇಕಾದ್ರೆ ಅದ ಮನೆ ನೋಡ್ಕೊಂಡು ಇರ್ಮಂತೆ. ಅದಕ್ಕೆ ಮತ್ತೆ ಯಾರಿಲ್ಲ ಅಂದ್ರೆ ನಮ್ಮ ಸಣ್ಣ ಪಣಯ್ಯ ಇಲ್ಲ ಅಂತ ಹೇಳಲ್ಲ ಅಂತೇಳಿ ನನಗಿಲ್ಲಿ ಹುಡುಕೊಂಬಂದಿದ್ದು ನಾನು ಇಲ್ಲಿಗೆ. ನಮ್ಮ ಸಣ್ಣ ಪಣಯ್ಯ ಮಾತ್ರ ಯಾವತ್ತೂ ನನಗೆ ಕೈ ಬಿಟ್ಟಿಲ್ಲ, ಕೈ ಬಿಡೋದಿಲ್ಲ ಅಂತ ನಾನಂತೂ ಕೊನೆವರೆಗೂ ನಂಬಿದ್ದೀನಿ.
ಧೈರ್ಯವಾಗಿರಮ್ಮ ರೀತಮ್ಮ, ನೀನೇನು ತಲೆ ಕೆಡಿಸ್ಕೋಬೇಡ. ನಾವಿಲ್ಲೋಡು ಹಸು ಅಂತ ಬಂದವರಿಗೆ, ಕಷ್ಟ ಅಂತ ಬಂದವ್ರಿಗೆ ನಮ್ಮ ಮನೆ ಬಾಗಿಲಿಗೆ ನಾವು ಯಾವತ್ತೂ ವಾಪಸ್ ಕಳಿಸಿರೋ ಮಾತೇ ಇಲ್ಲ. ಒಂದೆರಡು ದಿನ ಇರು. ಹ್ಞೂ, ನೀನು ಹೇಳ್ಕೊಂತೀಯ. ಹಾಂ, ಇವಾಗ ನಾವು ದಿನ ಒಂದು ಆಳಿಂದ ಹೆಚ್ಚಿಗೆ ಮಾಡುತ್ತೆ ನಮ್ಮ ಪದ್ಮಮ್ಮ, ದೊಡ್ಡ ಕೈ ಜಾಸ್ತಿನೇ ಮಾಡುತ್ತೆ. ಯಾವಾಗಲೂ ಅಡುಗೆ ನಮ್ಮ ಮನೆಯಾಗೆ ಮಿಕ್ಕೆ ಮಿಕ್ಕುತ್ತೆ. ನೀನು ಇನ್ನು ಏಟು ಉಂತೀಯಮ್ಮ, ಉಣ್ಕೊಂಡು ಚೆನ್ನಾಗಿರು. ಹ್ಞೂ, ನಾವೇನು ಒಂದು ಹೊತ್ತಿಂದ ಊಟ ಇಕ್ಕಕ್ಕೇನೆ ಯಾರಿಗೇನು ಹಿಂದೆ ಮುಂದೆ ನೋಡಲ್ಲ. ಉಣ್ಕೊಂಡು ನೀನು ಅಂಗಡಿ ವ್ಯಾಪಾರ ಮಾಡ್ಕೊಂಡು ಚೆನ್ನಾಗಿರು.
ನೋಡಮ್ಮ ನಿನ್ನ ಮಗ್ನ ಹಾಂ, ನೆನ್ನೆ ಮೊನ್ನೆ ಬಂದಾಳೆ ಹೆಂಡ್ತಿ ಮಾತು ಕೇಳಿ ಹೆಂಗೆ ಮಾಡ್ತಾನೆ ಅಲ್ಲ ನೋಡಿ. ನಮ್ಮಮ್ಮ ಎತ್ತು ಒತ್ತು ನನ್ನ ಸಾಕಿದ್ಲಲ್ಲ ಸಲ್ವಿದ್ಲಲ್ಲ ಅಂಬದೊಂದು ಈಟನ ಯೋಚನೆ ಮಾಡಲ್ಲ. ಹಾಂ, ನಮ್ಮಮ್ಮ ಇಷ್ಟೊಂದು ನನ್ಗೆ ಕಷ್ಟಪಟ್ಟೈತಲ್ಲ ಅಂಬದೊಂದು ಈಟನ ಯೋಚನೆ ಮಾಡ್ತಾನೇನ. ನನ್ನ ಕಾರಣ ಎಲ್ಲ ಕಳ್ಕೊಂಡು ಬೀದಿ ಬರೋಕೆ ನಾವು ಹೆಂಗಿದ್ವಿ ನೀನೇ ಎಲ್ಲ ಕಳ್ದೆ ಅಂತಾನೆ. ಹ್ಞೂ, ಅವ್ನು ಕಳ್ದಿದ್ದು ಹತ್ತತ್ತು ಲಕ್ಷ ಹತ್ತತ್ತು ಲಕ್ಷ ತಕೊಂಡೋಗಿ ತಕೊಂಡೋಗಿ ಎಲ್ಲ ಕಳ್ದ. ಅದನ್ನ ಇವ ನಮ್ಮ ಮೇಲೆ ಹಾಕ್ತಾರೆ. ಹ್ಞೂ, ಆತಾತ ಮನೆ ಕಟ್ತೀವಿ ಜಾಗ ತಂಬ್ತೀವಿ ಅಂತ ಏನೇನೋ ಹೇಳ್ತಾರೆ. ನೋಡೋಣ ಅದೆಲ್ಲ ಏನೇನು ಮಾಡ್ತಾರೆ ಅಂತೇಳಿ ಕಾಮ್ತೈತಿ. ಮಾಡ್ಕೊಂಡಿರ್ಲಿಲ್ಲ, ಅದೇನೇನು ಮಾಡ್ತಾರೆ ಮಾಡ್ಲೇಳು. ಮಾಡಲಿ ಬಿಡು, ಅದೇನೇನು ಮಾಡ್ತಾರೆ ಎಲ್ಲ ಮಾಡ್ಲೇಳು. ಅದೇನು ಮಾಡ್ಬೇಕು ಅಂತ ಇದ್ದಾರೆ. ಏ ಏನು ಮಾಡೋಕ್ಕೂ ಆಗಲ್ಲ. ಇವಾಗ ಏನು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ರೀ ತಕ? ಅವರಿಬ್ರು ತಂದೆ ಮಗ ಇಬ್ರು ಪೇಂಟ್ ಹೊಡಿಯೋಕೆ ಹೋಗ್ತಾರೆ. ಇವಾಗೆಲ್ಲ ಬಿಲ್ಡಿಂಗ್ಗಳೆಲ್ಲ ಒಪ್ಕೊಂಡು ಬಣ್ಣ ಹೊಡಿಯೋ ಅಂತ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ನೋಡೋಣ. ಹ್ಞೂ, ಅದು ಯೋಸ್ತಿನ ಆರ್ಡ್ರ್ ಹಾಕ್ತಾರೆ, ಯೋಸ್ತಿನ ಮಾಡ್ತಾರೆ ಅಂತೇಳಿ ಅವಳ ಮಾತು ಕೇಳ್ಕೊಂಡು.
ಬಿಡಮ್ ಪ್ರೀತಮ್, ನಿನ್ ಕಣ್ಣೀರು ಹಾಕ್ಬೇಡ ಬಿಡು. ನೀನು ಅಳಕ್ ಹೋಗ್ಬೇಡ, ಸುಮ್ಮನಿರು. ಅಳೋದ್ ನೋಡಕ್ಕಾಗಲ್ಲ ನಮ್ಮ ಕೈಲಿ, ನೀನ್ ಕಣ್ಣೀರು ಹಾಕೋದ್ ನೋಡಕ್ಕಾಗಲ್ಲ ಕಣಮ್, ಬುಲ್ ಬೇಜಾರಾಗುತ್ತೆ.
ಏನು ಮಾಡೋಣ ಸಣ್ಣಪ್ಪಣಯ್ಯ, ಏನು ಮಾಡೋಣ? ಓ ರೀತಕ್ಕ, ಏನು ಇಲ್ಲಿಗೆ ಬಂದಿದ್ಯಾ? ಹ್ಞೂ ಸವಿತಾ, ನನ್ನ ಮಗ ಮನೆಯಾಗಿರ್ಬೇಡ ನೀನು ನೋಡಿ ಅಂತಂದ. ಹೆಂಡ್ತಿ ಮಾತು ಕೇಳ್ಕೊಂಡು ಮನೆಯಿಂದ ಹಸಿ ಕಳಿಸ್ತಾ, ಅದಕ್ಕೆ ಅದೇ ಬಂದ್ಬಿಟ್ಟೆ. ಏನು ಮಾಡೋಣ ಸವಿತಾ, ಇವಾಗ ನನ್ನ ಕಷ್ಟ ಯಾರು ತಗೋ ಹೇಳ್ಕೊಂಬಕ್ಕಲ್ಲ ಏನಿಲ್ಲ. ಅದಕ್ಕೆ ಸಣ್ಣಪ್ಪಣ್ಣಯ್ಯ ನಮ್ಮ ಮನೆಯಾಗಿರಮ್ಮ ಒಂದು ಎರಡು ದಿವ್ಸದ ಮಟ್ಟಿಗೆ ಅಂತ ಹೇಳ್ತೈತೆ. ಅದಕ್ಕೆ ಒಂದು ಎರಡು ದಿವಸ ಇವ್ರ ಮನೆಯಾಗೆ ಇರೋಣ ಅಂತ. ಇನ್ನೇನು ಮಾಡೋಣ, ನಾನು ಸಿಟ್ಟು ಕಮ್ಮಿ ಆಗತ್ತಕ್ಕ ಒಂದು ಎರಡು ದಿನ ಇರು. ಹ್ಞೂ, ನಮ್ಮ ದಡಪ್ಪ ಏನು ಕಷ್ಟ ಅಂತ ಬಂದಾಗ ಯಾವತ್ತೂ ನಮ್ಮ ದಡಪ್ಪ ಯಾವತ್ತೂ ಏನೂ ಇಲ್ಲ ಅಂದಿದ್ದಲ್ಲ, ಹಂಗೆ ನಮ್ಮ ದಡಪ್ಪ. ಹ್ಞೂ, ನಾವು ನಾನು ಸಣ್ಣ ಹುಡುಗಿ ಇದ್ದಾಗಿಂದ ನೋಡಿದ್ದೀನಿ ನಮ್ಮನ್ನು ಮದುವೆ ಮಾಡಿ ಬಸ್ರಿ ಬಾಣಂತನ ಯೋಟು ನಮ್ಮಪ್ಪ ನಮ್ಮ ದಡಪ್ಪ ದಡಮ್ಮ ಕಷ್ಟ ಬಿದ್ದವ್ರು. ಹ್ಞೂ, ನಮ್ಮ ದಡಪ್ಪ ದಡಮ್ಮ ನೋಡ್ಕೊಳಂಗೆ ನನ್ನ ನಮ್ಮ ಅಮ್ಮ ನೋಡ್ಕೊಂಡಿಲ್ಲ. ಹ್ಞೂ, ಏನು ಹೇಳ್ತಿ ಇವಾಗ ಏನೋ ದೊಡ್ಡದಾಗಿ ಹೇಳ್ತೈತಿ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮನಿಗೆ ಭಾಳ ಒಳ್ಳೇದಾಗುತ್ತೆ, ಅವ್ರು ಯಾರಿಗೂ ಮೋಸ ಮಾಡಿಲ್ಲ. ಬಿಡಕ್ಕ ಅಳ್ಬೇಡ. ಹಾಂ, ಬಂದು ಬ್ಯಾಗ್ ಒಳಕಿಕ್ಕಿ ಕೈ ಕಾಲು ಮಕ್ಕ ತೊಳ್ಕೊಂಡು ಊಟ ಮಾಡಂಗಿದ್ರೆ ಊಟ ಮಾಡು, ಅಳ್ಬೇಡ. ಹ್ಞೂ, ಇವಾಗ ಅಡುಗೆ ಮಾಡಿದ್ದೀನಿ, ಸಾರು ಅನ್ನ ಐತೆ, ಹೆಸ್ರು ಕಾಳು ಸಾಂಬಾರು ಮಾಡಿದ್ದೀನಿ, ಹೆಸ್ರು ಕಾಳು ಸಾಂಬಾರು ಅನ್ನ ಚೆನ್ನಾಗೈತೆ. ಹೋಗಿ ಕೆಂಡು ಉಣ್ಣಾಗ ಹೋಗಕ್ಕ ಹೋಗು, ನಿಮ್ಮ ಮನೆ ಅಂತಲೇ ತಿಳ್ಕ. ನಾವೇನೇನು ಮಾತಾಡಲ್ಲ ಏನಿಲ್ಲ. ನಾನು ನಮ್ಮತ್ತೆ ಯಾರನ್ನೇ ಆಗ್ಲೇಳು ಬಂದಾಗೆ ನಾವು ಯಾವತ್ತೂ ಇದು ಮಾಡಲ್ಲ, ಯಾವ್ದು ಕೈ ಬಾಯಿ ಯಾತು ನೋಡಲ್ಲ ಕಣಕ್ಕ ನಾವು. ನಿನ್ಗೆ ಯೋಸ್ಪೆಟ್ಟ ನಾನು ಇಕ್ಕೊಂಡು ಉಣ್ಣು, ಯಾಕನ ಮಾಡ್ಕೊಂಡು ತಿನ್ಬೇಕು ಅನ್ಸಿದ್ರೆ ಮಾಡ್ಕೊಂಡು ತಿನ್ನು, ಏನನ ಮಾಡಕ್ಕ.
ಸೈತಮ್ಮ ಬಾರಮ್ಮ. ಅಲ್ಲ, ಬಾಲಿನೂರತ್ ನೀನು ಏನೋ ಹೊಲ ಮಾಡ್ತಾರಂತೆ.
ಹ್ಞೂ, ಮಾಡ್ತಾರಂತೆ, ಮಾಡ್ಲಿಲ್ಲ ಬಿಡ್ದಡಪ್ಪಯ್ಯ, ಅದು ವ್ಯವಸ್ಥೆ ನಡೀತೈತೆ ಅಂತ ನಾನು ನೋಡ್ತೀನಿ. ಹಾಂ, ನಮ್ಮ ಹುಡುಗರ್ಗೆ ನಾನು ಹೇಳಿದ್ದೀನಿ, ಪಾಪ ನೀವು ಚೆನ್ನಾಗಿ ದುಡಿಬೇಕು ಅಂತೇಳಿ. ಅವಳು ಬಂದು ನಮ್ಮ ಹುಡುಗರು ಗ್ಲಾಸ್ ಹೊಡಕಿದ್ವು, ಗ್ಲಾಸಿಂದ ದುಡ್ಡು ಕೊಡು ಹಂಗೆ ಹಿಂಗೆ ಅಂತ. ಇಲ್ಲ ಕೊಡಲ್ಲ ಅಂತ ನಾನು. ಹಾಂ, ಅದ್ಯಾಕೆ ಕೊಡಲ್ಲ ನೀನು ಹಂಗೆ ಹಿಂಗೆ, ಹಾಂ ಕಂಪ್ಲೇಂಟ್ ಮಾಡ್ತೀನಿ, ಅದನ್ನು ಮಾಡ್ತೀನಿ ಇದು ಮಾಡ್ತೀನಿ ಅಂತಾಳೆ.
ಏ ಅವಳು ಮಾತಾಡ್ತಾಳೆ ಅನ್ಬೇಡ ಹೇಳು. ಆ ದೀಪಿ ಭಾರಿ ಜಂಬ. ಹ್ಞೂ ಮದುವೆ ಆದ ಬಂದಾಗಿಂದನೂ ಹೊಲ ಬೇರೆ ಸಿಕ್ಕೈತೆ ಅಂತ ಇದು ಮಾಡ್ತಾಳೆ. ಎಂದು ಹೊತ್ಕೊಂಡು ಓಡೋಗ್ತಾಳೋ ಗೊತ್ತಿಲ್ಲ, ಯಾವಾಗ ಹೊತ್ಕೊಂಡು ಹೋಗ್ತಾಳೆ ಅಂತೇಳಿ ಒಟ್ಟಿನಲ್ಲಿ ಇದ್ದಾಳೆ. ಹಿಂಗೆ ಚೆನ್ನಾಗಿರ್ತಾಳೆ, ಇರೋಳಂಗೆ ಇದ್ದಾಳೆ, ಯಾವಾಗ ಹೋಗ್ತಾಳೆ ಎಂಬುದು ಗೊತ್ತಿಲ್ಲ. ಹೊತ್ಕೊಂಡು ಹೋದ್ರೆ ಸಾಕಾಗತ್ತಪ್ಪ ನನಗಂತೂ ಅವಳು. ಹ್ಞೂ ಆ ನನ್ನ ಮಗ್ಗೆ ಆ ಯಮ್ಮನ್ಗೂ ಆ ಕೆಂಚಮ್ಮನ್ಗೂ ಆಗ ಅವನಿಗೆ ಸಂತಪ್ಪನ್ಗೂ ಬುದ್ಧಿ ಬರ್ಬೇಕಂದ್ರೆ ಅವಳು ಓಡೋಗ್ಬೇಕು, ಓಡೋದಾಗಲೇ ಬುದ್ಧಿ ಬರೋದು. ಏ ಹೋಗಲ್ಲ, ಇರ್ತಾಳೆ ಅವಳು, ಭಾರಿ ಇದ್ದಾಳೆ ನೋಡು. ನಿನ್ಗೂ ಹಂಗೆ ಮಾಡಲಿಲ್ಲ ಅಂದರೆ ನಾನು ನೋಡು, ನಾನೇ ಲಾಸ್ ಮಾಡಿದ್ಯಾ, ನಾನು ನಿನ್ನ ಮಗ ಗ್ಲಾಜ್ ಆಡಕ್ಕೆ ಬಂದವನೇ, ಹಂಗೆ ಮಾಡಲಿಲ್ಲ ಅಂದ್ರೆ ನಾನು ನೋಡು ಹಂಗೆ ಮಾಡ್ತೀನಿ ನಾನು ನಿನಗೆ ಅಂತ ಹೇಳೋಗಿ ಅವಳೆ. ಹಾಂ ಅದೇನು ಮಾಡ್ತಾಳಂಬುದು ಗೊತ್ತಿಲ್ಲ, ನಾನು ಹಂಗೆ ಮಾಡ್ತೀನಿ ಅಂತೇಳಿ ನೀನು ನನಗೇನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದೀನಿ.
ಏದು ಒಳ್ಳೇದಲ್ಲ ಕಣಮ್ಮದು. ಹ್ಞೂ ಒಂಥರ ಹ್ಮ್, ಇದಿದ್ದಂಗೆ ಆ ಮತ್ತೆ ಅದ್ರ ಸುದ್ದಿಗೆ ಹೋಗಲ್ಲ ಆಲೇನಿ. ಹ್ಞೂ ನಿಮ್ಮಮ್ಮ ಸವಾಸಕ್ಕಾಗಲಿ ಅದ್ರ ಸವಾಸಕ್ಕಾಗಲಿ ನಿಮ್ಮ ತಮ್ಮನ ಸವಾಸಕ್ಕಾಗಲಿ ಅದಕ್ಕೆ ಮತ್ತೆ ನಾವು ಆಲೇನಿ. ಯಾರು ಅತ್ಲಾಗ ಅಡ್ರೆಸ್ ಇಲ್ಲ, ನಾವು ಅತ್ಲಾಗ ಯಾತ್ಕೂ ಹೋಗಲ್ಲ.
ಸಣ್ಣಪ್ಪ ಎಂತೆಂಥವ್ರಿಗೆ ಎಂತೆಂಥದೋ ಇದು ಬರುತ್ತೆ, ನಮ್ಮಂಥವ್ರಿಗೆ ಯಾಕೆ ಸಣ್ಣಪ್ಪಣ ಹಿಂಗಾಗುತ್ತೆ? ಅಯ್ಯೋ ದೇವ್ರೇ, ಅದ ನೋಡು ದೇವ್ರು ನಮ್ಮಂಥವ್ರಿಗೆ ಯಾಕಪ್ಪ ಇಂಥದ್ದು ಕೊಡ್ತಾನೆ ಅನಿಸುತ್ತೆ. ಹ್ಞೂ ಮತ್ತೆ ಅಯ್ಯೋ ನಮ್ಮಂಥವ್ರಿಗೆ ಎಂಥದ್ದು ಬರೋದ್ನು. ಬಾಲಿನ ರತ್ನಿ ನೋಡು ಹೆಂಗೈದವ ಅವು, ಅಡ್ಸರ ಬಡ್ಸರ ತಿನ್ಕೊಂಡು. ಅಯ್ಯಪ್ಪ ದೇವ್ರೆ, ಹಾಂ ಅಲ್ಲ ನಮ್ಮ ಪದ್ಮ ಹಂಗೆ ಉಂಬಲ್ಲ ಅದು ನೋಡವ ಹಂಗೆ ತಿನ್ಕಣೆ ಹಂಗೈದ ಕೊಲ್ ಕೊಲ್ಲಾಗ್ಯವಿ. ಮತ್ತೆ ಬೇಸ್ ಮಾಡಿ ಪೂಜೆ ಮಾಡ್ತಾವಂತ ನಾಳೆಗೆ ಬೇಸ್ ಮಾಡಿ ಪೂಜೆ ಮಾಡ್ತೀವಿ ಅಂತೇಳಿ ಅವ್ರ ಇರ್ತಾಗ ಎಲ್ಲರ ತಗು ಹೇಳ್ಕೊಂಡು ಓಡಾಡ್ತಿದ್ರು. ನಾನು ಅದಕ್ಕೆ ದಡಪೆ ಸರಿಯಾಗಿ ಬೈದು ಬಂದಿದ್ದೀನಿ ಅವನ್ನ. ಹಾಂ ಏ ನಿನ್ಗಂತೂ ನಮ್ಮ ದಡಪ ದಡಮ್ಮನ ಬಿಟ್ಟು ಮಾಡಿದ್ರೆ ಯಾವುದೂ ಆಗಲ್ಲ ನೋಡು ಅಂತ ಹೇಳಿ ನೋಡು, ಅದು ಇನ್ನು ವರ್ಷ ಆದ್ರೂ ಮನೆ ಕಟ್ಟೋಕ್ಕಾಗಲ್ಲ ಅವನಿಗೆ. ಹಾಂ ತಂದೆ ತಾಯಿನ ಮನ್ಸಿಗೆ ನೋವು ಮಾಡಿ ಬೇರೆಯವ್ರ ಮಾತು ಕೇಳ್ಕೊಂಡು ಹಿಂಗೆಲ್ಲ ಮಾಡ್ತಾ ಇದೆಯಲ್ಲ ನೀನು, ನೋಡು ನಿನ್ಗೆ ಯಾವತ್ತೂ ಒಳ್ಳೇದಾಗಲ್ಲ ನೋಡ್ತಾ ಇರು ಅಂತೇಳಿ ಹೇಳಿದ್ದೀನಿ. ಹಾಂ ನನ್ನ ಮನೆನಿಂದ ಪೂರೇ ಸೀರ್ ಕೇಳಲ್ಲ, ಇನ್ನೂ ವರ್ಷ ಆದರೂ ಅದು ಬಗೆಹರಿಯಲ್ಲ, ನೀನು ಮನೆ ಕಟ್ಟಕ್ಕಂತೂ ಆಗಲ್ಲ, ದುಡ್ಡಿದ್ರೆ ಕಟ್ಬೋದು ಅಂತ ನೀನು ಅಂದ್ಕೊಂಡಿರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಮನೆ ಕಟ್ಟೋಕ್ಕಾಗಲ್ಲ ನಿನ್ನ ಕೈಗೆ ಅಂತ ಹೇಳಿ ಸರಿಯಾಗಿ ಬೈದು ಬಂದಿದ್ದೀನಿ ನನ್ನ ಮಗನ.
ಅವಳು ಲಕ್ಷ್ಮಿದೆಲ್ಲ ಪಾತ್ರ. ಹ್ಞೂ ಅವ್ನ ಪಾತ್ರ ಕೇಳೋಳಂತೆ, ಲಕ್ಷ್ಮಿ ಎಲ್ಲ ವಾಪಸ್ ಹೇಳಂತೆ, ನನ್ನ ಮಗ ಕೊಟ್ಟು ಕೊಡ್ತಾನಂತ ಅವನ ಪಾತ್ರ. ಹ್ಞೂ ಅವಳು ಲಕ್ಷ್ಮಿದು ಕಣಮ್ಮ, ಎಲ್ಲ ಪಾತ್ರ ಲಕ್ಷ್ಮಿದು.
ಮಾಡಲಿ ಬಿಡು, ನಿಮ್ಮ ಆಶೀರ್ವಾದ ಇಲ್ಲಾಂದ್ರೆ ಯಾವುದೂ ಆಗಲ್ಲ ಬಿಡು ಸಣ್ಣ ಪಣಯ್ಯ. ನಾನು ಅಲ್ಲೇ ನೋಡಿದ್ದೀನಿ. ಹಾಂ ಅವ್ರು ಯಾವತ್ತು ಅನ್ಭವಿಸ್ತಾರೆ ನೋಡು ನಿನ್ನ ಕಣ್ಣೆದ್ರಿಗೆ. ನೋಡೋದ್ರಲ್ಲ ವೀಕ್ಷಕರೇ, ಸಣ್ಣ ಪಣ್ಣಯ್ಯರ ಮನೆಗೆ ಬಂದಿದ್ದೀನಿ, ಇನ್ನೇನು ಮಾಡೋಣ, ಎಲ್ಲಿಗೆ ಹೋಗೋಣ ಎಲ್ಲಿಗೆ ಹೋಗೋಣ ಅಂತ ಅವಾಗಿಂದ ಕುತ್ಕೊಂಡು ಯೋಚನೆ ಮಾಡಿದೆ. ಯೋಚನೆ ಮಾಡಿ ಯೋಚನೆ ಮಾಡಿ ಎಲ್ಲಿಗೆ ಹೋಗೋಕ್ಕೂ ಸರಿ ಹೋಗಲ್ಲ, ಒಬ್ಬನೇನೋ ಮಾಡೋಕ್ಕಾಗಲ್ಲ ಅಂತ ಹೇಳಿ ಸಣ್ಣ ಪಣ್ಣಯ್ಯರ ಮನೆಯಾಗಿರೋಣ ಅಂತ ಬಂದಿದ್ದೀನಿ. ಏನು ಮಾಡೋಣ, ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.